ಸರಿ, ಇದು ಇದು ಸರಿ, ನೀನು ಆಡು.
ಏಯ್, ಏನದು?
ಈಗ ನೀನು 6.
ಯಾರೋ ಇದ್ದಾರೆ ಇಲ್ಲಿ.
ಆಡು. ಇರಿ, ನಿಜವಾಗ್ಲೂ ಯಾರೋ ಇದ್ದಾರೆ ಇಲ್ಲಿ. ನನ್ನ ನಂಬಿ ನೋಡಿ ಅಲ್ಲಿ.
ಏಯ್ ಕೊಡ ಇಲ್ಲಿ, ಏಯ್ ನೋಡ ಇಲ್ಲಿ.
ಹೇ ನೋಡಿ, ಎಲ್ಲರೂ ಸುಮ್ಮನೆ ಇದ್ರು ಸರಿ. ಇವಾಗ ನಿಮ್ ಬ್ರೇಕ್ ಮುಗೀತು. ತಲೆ ತೆಗ್ಸಿ.
ಸರಿ ಸರ್. ಬೂಮರ್ ಇಲ್ಲಿ ಬರ್ಲಾ? ಬಾರ್ಲಾ ಹೋಗೋಣ.
Tyson, Tyson,
Hey boom.
Caution. Clear test area. Caution.
Shutter ಮುಚ್ಚಿ.
ಸರಿ ಬಾಸ್.
ಏ ಇಲ್ಲಿದ್ದೇನೆ, ಬನ್ರ ಬನ್ರ.
Tyson, Tyson.
ಏ ಇಲ್ಲಿದ್ದೀನಿ ಕಳ್ಳ. ಬೂಮರ್ ಇಲ್ಲಿ ನೋಡ್ಲಾ, ಇಲ್ಲಿ ಕಾರೊಳಗೆ ಇಲ್ಲಿ ನೋಡ್ಲಾ. ಬಾರ್ಲಾ ಕಾರೊಳಗೆ ಬಾ, ಬೇಗ ಬರ್ಲಾ, ಬಾರ್ಲಾ ಒಳಗ್ ಬರ್ಲಾ.
ಅಲ್ಲ, ಒಳಗಡೆ ಹೇಗೋ ಹೋದೆ ನೀನು?
ಹಿಂದೆ ಹೋಯ್ತಾರ ಕಣ್ಲ, ಬಾ.
ಕಾರ್ ವೀಲ್ಸ್ ಎದ್ದಿದೆ, ಹೇಗ್ ತಗೊಂಡ್ ಹೋಗ್ತೀವಿ ನಾವು ಇದನ್ನ?
ಹೋಗು, ಅವ್ರನ್ನ ಹುಡ್ಕೋ ಹೋಗು.
ಏನು ಕಾಣಿಸ್ತಿಲ್ಲ.
ಕಾಣಿಸ್ತಿಲ್ಲ ಅಂದ್ರೆ ಕಣ್ಬಿಟ್ಕೊಂಡು ನೋಡು, ಹೋಗು. ಅವನು ಸಿಕ್ಕದ್ನ?
ಇಲ್ಲ.
ಅಯ್ಯೋ ಸಾರಿ ಸಾರಿ ಬಾಯ್.
ಏನೋ ಮಾಡ್ತಿದ್ಯಾ?
ಅಯ್ಯೋ ಮತ್ ಸಾರಿ ಕಲ್ಲ, ನಂಗೆ ಬೇರೆ ದಾರಿ ಇಲ್ಲ ಕಲ್ಲ. ನನ್ನ ಹತ್ರ ಬಂದ್ರೆ ಸರಿ ಇರಕ್ಕಿಲ್ಲ ಈಗ.
Stand back. Caution.
ಬೂಮರ್ ನೋಡ್, ಖುಷಿ ಆತ್ಕಲ್ಲ. ಏ ಬರ್ಲಾ ಬರ್ಲಾ, ನೋಡ್ಕ ಈಗ ನೋಡ್ಕ, ಬರ್ಲ ಇಲ್ಲಿ ಬರ್ಲಾ, ಧೈರ್ಯದ್ರಿ ಬರ್ಲಾ, ಮುಂದೆ ಬರ್ಲಾ, ಬರ್ಲಾ, ಈಗ ಬರ್ಲಾ, ಮುಂದಕ್ಕೆ ಬರ್ಲಾ, ನೋಡ್ಕತ್ತೀನಿ ಬಾ ಮಗನೇ, ಬಾ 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 ಬಾ, ಈಗ ಬಾ, ಬಾರ ಬರಲೇ, ಬಾ ಬಾ, ಇಲ್ಲಿ ಬಾ.
ಸುಮ್ನಿರೋ.
ಹೊಡಿಲ ಬಡಿದ್ಕೆ ಹೊಡಿಲ ಚೆನ್ನಾಗಿ. ಈಗ ನೋಡ್ಲಾ ಹೆಂಗ್ ಬೀಳ್ತೇವೆ ನಿಂಗೆ ಮಗನೇ. ಅದು ಮತ್ತೆ ಹಂಗಿರ್ಬೇಕು. ಏನಾಯ್ತಲ್ಲ ನಿಂಗೆ? ಆ ಏ ಏನ್ಲ ಮಾಡ್ತಿದ್ಯಾ? ಬುಡ್ಲ ತಲೆ ಮೇಲೆ ಒಂದ. ಬೂಮರ್ ಬಾರ್ಲ ವಾಪಸ್ಸು. ಲೋ, ನಿನ್ನನ್ನು ಸಾಯಿಸ್ಬೇಕಾಗಿತ್ತಲ್ಲ, ಯಾಕ್ಲ ಸುಮ್ನೆ ಬಿಟ್ಟೆ?
ಹೋಗ ಆ ಕಡೆ.
ಏ ಹೇಳ ಮ್ಯಾಕೆ ಒಳ್ಳೆ ಹುಡುಗಿರಿ ಬಿದ್ದಂಗೆ ಬಿದ್ದಿದ್ಯಾ? ನಮ್ಮ ಅಜ್ಜಿನ ಹೊಡೆದಾಕದಿವ್ನ ನೀನ್ ಒಳ್ಳೆ ತಮಾಷೆ ಮಾಡ್ತಿದ್ದೆ ಕಳ್ಳ, ನಂಗೆ ಅಜ್ಜಿನೇ ಎಲ್ಲ ಕಳ್ಳ ಬಿಡ್ಬಿಡ್ಲಾ? ಅಯ್ಯೋ ಬಿಡ್ಬಿಡ್ಲಾ?
ನೀನ್ ಓಕೆ ತಾನೆ? ಟೈಸನ್ನ ಕಾಪಾಡೋಗು, ನೀನ್ ಒಳಗ್ ಹೋಗಿ ಕಾಪಾಡೋರ್ನ.
ಬಡಕಲ್ಲ, ಬಿಟ್ಬಿಡ್ಲಾ ಬಿಟ್ಬಿಡ್ಲಾ ತಮ್ಮೆ ಅಂತ ಬಿಟ್ಬಿಡ್ಲಲ್ಲ.
ಲೇ ದಾಂಡ್ಗ ನಿಲ್ಸೋ, ನಿನ್ ಸವನಾದ್ರ ಜೊತೆಗೆ ನಿನ್ ಪೌರುಷ ತೋರ್ಸೋ.
ಅಯ್ಯೋ ಅಯ್ಯೋ ಅಯ್ಯೋ,
ಹೇಯ್, ನಿನ್ನನ್ನು ಹಾಗೆ ಕೊಂದಾಕ್ಬಿಡ್ತೀನಿ.
ಹಾಕಲ ಬಡಿಕೆ ಹಾಕಲ ಹಂಗೆ. ಅಯ್ಯ ನಿನ್ನ, ಓ ವಾ, ನೀನ್ ಅವನ್ನ ಮುಗಿಸ್ಬಿಡ್ಲ, ನಾನು ಹೋಗಿ ಹೀಟರ್ ಆಫ್ ಮಾಡ್ಬತ್ತೀನಿ, ಅರ್ಥಾತಾ? ಬೇಡ ಬೇಡ ಬೇಡ. ಅಯ್ಯೋ ಅಯ್ಯೋ ಬೂಮರ್ ಮ್ಯಾಲ್ ನೋಡ್ಲಾ ಕೆಳಿ ಬತ್ತೈತೆ, ಹೌದ್ಕಳ್ಳ.
ಅಯ್ಯೋ ನನ್ ಮಗನೇ, ಅವಾಗಿಂದ ನನ್ನ ಸಾಯಿಸೋದಕ್ಕೆ ನೋಡ್ತಾ ಇದೀಯ ನೀನು.
ಅಯ್ಯೋ ಇಲ್ಲಿ ಬಾಳ ಸುಡ್ತೈತ್ ಕಲ್ಲ, ನಾನು ಅವನ ಕೊಂದಾಕು, ನಾನು ಆಚೆ ಹೋಗಿ ತಣ್ಣು ಮಾಡ್ಕೊ ಬತ್ನಿ. ಅಯ್ಯೋ ಅಯ್ಯೋ ಅಯ್ಯೋ, ಆ ಸ್ವರ್ಗ ಒಳಗಿದ್ದಲ್ಲ.
ನಡಿ ಹೋಗೋಣ ಬೇಗ.
ಏ ಎದಲ್ಲ ಮುಗಿಸ್ಬಿಡ್ಲ ಇವನ್ನ.
ಯಾರನ್ನ ಮುಗಿಸ್ತೀಯಾ?
ಅಯ್ಯೋ ಕಾಪಾಡ್ಲಾ ಬೂಮರ್, ಬಾರ್ಲಾ ಬಾರ್ಲಾ, ಕಾಪಾಡ್ಲಲ್ಲ ಬೂಮರ್.
ಬೂಮರ್ ಓಡೋಗು. ಓ ಸರಿ.
ಏ ಇನ್ನ ಮುಗಿಸಿಲ್ವಲ್ಲ.
ಲೇ, ನಾನ್ ಮುಗಿಸ್ತೀನಿ ನೋಡ್ಲ ಇವನ್ನ, ಮಂಡಿ ದುಡ್ಗ ಕಣ ನಾನುವೇ.
ಅಯ್ಯ ನನ್ ಮಗನೇ, ಅಯ್ಯೋ ಅಯ್ಯೋ ಮತ್ತೋತಲ್ಲ ಕಾಲು, ಅಯ್ಯಯ್ಯ ಬಾ.
ಟೈಸನ್ ಪ್ಲೀಸ್ ನನಗೆ ಹೊಡಿಬೇಡ.
ಅಯ್ಯೋ ತಳ್ಬಿಟ್ಟಲ್ಲ ಬೊಮ್ಮರ್.
ಓಡು.
ಅಯ್ಯೋ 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 ನಿಂತ್ಕೊಳ್ಳೋ. ಅಯ್ಯೋ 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 ಅಯ್ಯಪ್ಪ ಅಯ್ಯೋ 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 ಏನಾಯ್ತು ಬುಮರ್? ಬಾರ್ಲ ಮೊದ್ಲು ಇಲ್ಲಿಂದ ಹೊರಗೋಗೋಣ. ಅಯ್ಯೋ ಕಾಪಾಡ್ಲಾ ಬೂಮರ್, ಸುಮ್ನೆ ಯಾಕ್ಲ ನಿಂತಿದ್ಯಾ ಇಲ್ಲಿ? ಕಾಪಾಡ್ಲಾ. ಅಯ್ಯೋ ಏನ್ ನಡೀತಿದ್ದಿಲ್ಲ ಇಲ್ಲಿ?
ಹಿಂದೆಯಿಂದ ಹೊಡಿಬೇಡ.
ಬೂಮರ್ ಎಲ್ಲಿದಿಲ್ಲ? ಬಾರ್ಲಾ ಕಾಪಾಡ್ಲಾ. ಬೂಮರ್ ನೀನ್ ಮುಗ್ಸೋ ಗಂಟೆಲ್ಲ ಇಲ್ಲೇ ಇರ್ತೀನಿ, ಬೇಗ ಮುಗಿಸ್ಬಿಡು, ಗೊತ್ತಾತಾ?
Proceed your test. Proceed your test.
ಏ ಹೋಗ ಹೋಗ.
Caution. Caution.
ಸರ್ಕೊಳ್ಳೋ, ಇಲ್ಲಾಂದ್ರೆ ಇಬ್ರು ಸಾಯ್ತೀವಿ. ಸರಿಯಾ
ಬೂಮಾರ್ ಬಂತು ಕಲ ಕಾರು ಓಡ್ಲಾ ಬಂತು ಓಡ್ಲಾ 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 ಓಡ್ಲಾ.
ಟೈಸನ್, ಟೈಸನ್ ಎದ್ದೇಳು Tyson, Tyson,
Recorded speed of 50 miles per hour. Estimated survival rate for passengers with seatbelts, 99%.
Tyson,
non seat belt ಹಾಕೊಂಡಿದ್ದೆ, seat belt ಹಾಕೊಂಡಿದ್ದೆ, ನಂಗೇನು ಆಗಕ್ಕಿಲ್ಲ.
ನಿಮ್ಮನ್ನ ಯಾರನ್ನು ಸುಮ್ನೆ ಬಿಡಲ್ಲ ಕಣ್ರೋ.
ಅಯ್ಯೋ ಪ್ಲೀಸ್ ಬಿಟ್ಬಿಡು, ನಾನೇನು ಮಾಡಲ್ಲ, ಪ್ಲೀಸ್ ನನ್ನ ಬಿಟ್ಬಿಡು, ಡೀಲ್ ಮಾಡ್ಕೊಳ್ಳೋಣ ಪ್ಲೀಸ್. ಇವನ್ ತಗೋ.
ಇವಾಗ್ಲೇ ಹೇಳ್ಬಿಡು ನಿನ್ ಕೊನೆ ಆಸೆ ಏನು ಅಂತ. ಭೂಮಾ,
ಹೇ, ಇಬ್ಬರಿದ್ದಾರೆ, ಆದ್ರೆ ಒಬ್ಬನಿಗೆ ಫೈಟ್ ಮಾಡಕ್ ಬರೋದು.
ಮತ್ತೆ ಫೈಟ್ ಮಾಡೋದು ಯಾರು?
ತಗೊಳ್ಳೋ, ಗೊತ್ತಾಗತ್ತೆ.
ಇವನೇ ಫೈಟ್ ಮಾಡೋನು ಅನ್ಸುತ್ತೆ.
ಕರೆಕ್ಟಾಗಿ ಹೇಳ್ದೆ. ನನ್ ಮಾತು ಕೇಳಿದ್ ಬೇಡ.
ಅವ್ನ್ ಬೂಮರ್ ಅಲ್ಲ, ಅವನ್ ಜೊತೆ ಫೈಟ್ ಮಾಡ್ತೀಯಲ್ಲೋ, ನನ್ ಜೊತೆ ಫೈಟ್ ಮಾಡೋ ಬಾರೋ. ನಿನ್ ಹಿಂದೆ ನೋಡೋ, ಹಿಂದೆ ತಿರುಗು ಜಾನ್, ಹಿಂದೆ ತಿರುಗು ಜಾನ್. ಜಾನ್, ನಾನ್ ಮೂವ್ ಮಾಡಿದ್ರೆ ಅವನು ಮೂವ್ ಮಾಡ್ತಾನೆ. ಹೊಡಿ ಅವನ್ನ, ಹೊಡಿ, ಹೊಡಿ ಅವನ್ನ, ಹೊಡಿ, ಜೋರ ಹೊಡಿ, ಹೊಡಿ, ಹಿಂದೆ ತಿರುಗು, ಹೊಡಿ, ಅದು ಓದಿ ಅವನ್ನ, ಓದಿ, ಓದಿ, ಈ ಕಡೆ ಹಿಂದೆ ತಿರುಗಲ್ಲ.
ಇನ್ನು ಮುಗಿಸಿಲ್ಲ ನಾನು.
ಈಗ ಹೇಳು, ನಾನು ಆಕ್ಚುಲಿ ಯಾರು ಅಂತ. ಜಾನ್ ಮಾ, ನಿನಗೇನ್ ಅನ್ಸುತ್ತೆ? ನನಗೆ ಕನ್ಫ್ಯೂಸ್ ಆಗೋಯ್ತು, ನಾನು ಫೈಟ್ ಬೇರೆ ಮಾಡ್ತಿದ್ನಲ್ಲ. ಸಾಕ್ ನಿಲ್ಸು, ಡೋರ್ ಓಪನ್ ಮಾಡು. ಓಕೆ, ಟೈಸನ್ ಎಲ್ಲಿದ್ದಾನೆ?
ಏ ನಿಂತ್ಕೊಳ್ಳಿ. ಇಬ್ಬಿಬ್ರಿದ್ದೀರಾ?
ಇಲ್ವಲ್ಲ, ಒಬ್ರೇ ಇರೋದು.
ಒಬ್ರೇನಾ?
ಅದು ನಿನ್ ಭ್ರಮೆ.
ಮಂಡಿ ಊರ್ ಕೂತ್ಕೋ ಕೂತ್ಕೋ. ಇಬ್ಬಿಬ್ರಿದ್ದೀರಾ ನೀವು?
Caution. Caution. Proceed. Proceed test.
ಅಯ್ಯೋ ಸೀಟ್ ಬೆಲ್ಟ್ ಎಲ್ಲಿ? Seat belt.
Estimated survival rate of passenger without seatbelt 0%. Please replace test dummy.
ಹಾ, ಚೆನ್ನಾಗ್.
ಪವಿತ್ರವಾದ ಖಡ್ಗವನ್ನ ಕಳತನ ಮಾಡೋದಕ್ಕೆ ಸಾಧ್ಯವಿಲ್ಲ.
ಆ ಖಡ್ಗ ತನ್ನ ವಾರಸುದಾರನ ಕೈಯೇ ಸೇರೋದು.
ನಿನ್ನ ಯುದ್ಧ ಕೌಶಲ್ಯ ನನಗೆ ಇಷ್ಟ ಆಯಿತು. ಹೀಗೆ ಮುಂದುವರ್ಸು, ನಿನಗೆ ಒಳ್ಳೇದಾಗ್ಲಿ.